ಸಹೃದಯ ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ನುಡಿದಂತೆ ನಡೆದವನ ಅಡಿಗೆನ್ನ ನಮನ, ಇದು ಯಾರಿಗೆ ಅನ್ವಯ ಆಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ನಾಡಿನ ಖ್ಯಾತ ಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು ನುಡಿದಂತೆ ನಡೆದವರು ಅಥವಾ ತಮ್ಮ ಜೀವನದಲ್ಲಿ ನಡೆದುದನ್ನೇ ಬರೆದವರು. ಯುಗದ ಕವಿ, ಮಾತಿನ ಗಾರುಡಿಗ, ಮಂತ್ರಶಕ್ತಿಯ ವಾಗ್ಮಿ ಎಂದೆಲ್ಲ ಕರೆಸಿಕೊಳ್ಳುವ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು ತಮ್ಮ ಜೀವನದುದ್ದಕ್ಕೂ ದುಃಖ, ನೋವು, ಕಷ್ಟಗಳನ್ನೇ ನೋಡಿದ ಕವಿ. ಆದರೂ ಎನ್ನ ಪಾಡೆನಗಿರಲಿ ಅದರ ಹಾಡನ್ನಷ್ಟೇ ನೀಡುವೆನು ರಸಿಕ ನಿನಗೆ, ಕಲ್ಲು ಸಕ್ಕರೆಯಂತಹ ನಿನ್ನೆದೆಯು ಕರಗಿದರೆ ಆಸವಿಯ ಹಣಿಸು ನನಗೆ ಎನ್ನುತ್ತಾ ಹಾಲಾಹಲ ಉಂಡರು ಮಂದಸ್ಮಿತನಾಗಿರುವ ವಿಷಕಂಠನಂತೆ ಭಾಸವಾಗುತ್ತಾರೆ. ಇಂದು ಅನೇಕರು ತಾವು ಬರೆಯುವುದಕ್ಕೂ ಬದುಕುವುದಕ್ಕೂ ಸಂಬಂಧವೇ ಇಲ್ಲದಂತಿರುವ ಅನೇಕ ಕವಿ ಸಾಹಿತಿಗಳಿಗೆ ಬೇಂದ್ರೆಯವರ ಜೀವನ ಒಂದು ದೊಡ್ಡ ಪಾಠ. ಬೇಂದ್ರೆಯವರ ಜೀವನವೇ ಕಾವ್ಯ, ಕಾವ್ಯವೇ ಜೀವನ. ಬೇಂದ್ರೆಯವರ ಅನೇಕ ಕಾವ್ಯಗಳ ಹಿಂದೆ ಅವರ ಅನೇಕ ದುರಂತ ಬದುಕಿನ ಘಟನಾವಳಿಗಳೇ ತುಂಬಿಕೊಂಡಿದೆ ಅಂತ ಹೇಳ್ಬೋದು. ಮಗ ಹುಟ್ಟಿದ್ರೆ ಪದ್ಯ, ಮಗಳು ತೀರ್ಕೊಂಡ್ರೆ ಪದ್ಯ, ತನ್ನ ಪತ್ನಿಗೆ ಉತ್ತರವನ್ನ ಬರೆಯುವ ಪತ್ರವೂ ಪದ್ಯ, ಕೆಲವೊಮ್ಮೆ ಅವರು ಜೈಲಿಗೆ ಹೋಗಿ ಬರಬೇಕಾಗುತ್ತೆ, ಆ ಸಂದರ್ಭದಲ್ಲೂ ಕೂಡ ಪದ್ಯ. ಅವರ ಬದುಕಿನ ಎಲ್ಲ ಘಟನೆಗಳನ್ನ ಅವರು ಕವನವನ್ನಾಗಿಸಿ ತಮ್ಮ ಪಾಡನ್ನೇ ಹಾಡನ್ನಾಗಿಸಿ ನಮಗೆ ಬಿಟ್ಟು ಹೋದವರು. ತಮಗೆ ಹುಟ್ಟಿದ 9 ಮಕ್ಕಳಲ್ಲಿ ತಮ್ಮ ಕಣ್ಣೆದುರುಗಡೆ 6 ಮಕ್ಕಳನ್ನ ಕಳ್ಕೊಳ್ತಾರೆ. ದಕ್ಕಿದ ಸಂತಾನವು ಮೂರೇ, ಪಾಂಡುರಂಗ, ವಾಮನ, ಮಂಗಳ ಎಂದು ತಮ್ಮ ಕಾವ್ಯವೊಂದರಲ್ಲಿ ಬರ್ಕೊಳ್ತಾರೆ. 1934 ಅವರ ಮಗಳು ಲಲಿತಾ ಅನ್ನೋಳಿಗೆ ಅನಾರೋಗ್ಯ ಕಾಡತ್ತೆ. ಆ ಸಂದರ್ಭದಲ್ಲಿ ಬೇಂದ್ರೆಯವರು ಪುಣೆನಲ್ಲಿ ಇರ್ತಾರೆ. ಅಲ್ಲಿಗೆ ಟೆಲಿಗ್ರಾಮ್ ಬರುತ್ತೆ. ಟೆಲಿಗ್ರಾಮ್ ಕೈ ಸೇರಿ ಅದನ್ನು ಓದಿದ ಕ್ಷಣವೇ ಅವರ ಮನಸ್ಸಿನಲ್ಲಿ ನೂರಾರು ಆಲೋಚನೆಗಳು ಓಡಕ್ಕೆ ಶುರುವಾಗುತ್ತೆ. ತಕ್ಷಣ ಅವರು ತಮ್ಮೂರಿಗೆ ಬರಲಿಕ್ಕೆ ತಮ್ಮ ಪ್ರಯಾಣವನ್ನು ಆರಂಭ ಮಾಡ್ತಾರೆ. ಬರ್ತಾ ಬರ್ತಾ ಅನೇಕ ಏನಾಗಬಹುದು ಮುಂದೆ ಅನ್ನೋದನ್ನ ತಾವು ಸುಮ್ಮನೆ ಕಲ್ಪಿಸ್ಕೊಳ್ತಾರೆ. ಒಂದು ವೇಳೆ ನಾನು ಹೋಗೋ ತನಕ ನಡೆಯಬಾರದೇನಾದರೂ ನಡೆದೋಗ್ಬಿಟ್ಟಿದ್ರೆ ಏನು ಮಾಡೋದು ಅಂತ ಏನೇನೋ ಕಲ್ಪನೆ ಮಾಡಿಕೊಂಡು ಮನೆಗೆ ಬರೋಷ್ಟರಲ್ಲಿ ವಿಧಿ ಅಟ್ಟಹಾಸವನ್ನೇ ಮೆರೆದು ಬಿಟ್ಟಿತ್ತು. ಮಗಳು ಲಲಿತಾ ತಮ್ಮ ಶ್ರೀಮತಿಯವರ ತೊಡೆ ಮೇಲೆ ಪ್ರಾಣ ಬಿಟ್ಟಿತ್ತು. ಮಗುವಿನ ಶವವನ್ನ ಮಡಿಲಿನಲ್ಲಿ ಇಟ್ಟುಕೊಂಡು ಪತ್ನಿ ಮಾಡುತ್ತಿದ್ದಂತಹ ರೋದನ ಮುಗಿಲು ಮುಟ್ತಾ ಇತ್ತು. ಆ ಸಂದರ್ಭದಲ್ಲಿ ಅವರು ಕಲ್ಪಿಸಿಕೊಂಡು ಬರೆದಂತಹ ಒಂದು ಗೀತೆಯನ್ನ ತಮ್ಮ ಶ್ರೀಮತಿಯವರು ಅವರು ಬದುಕಿದ್ದಷ್ಟು ದಿನವೂ ಕೂಡ ಅವರೊಂದಿಗೆ ಹಂಚಿಕೊಳ್ಳುವ, ಹೇಳುವ ಪ್ರಯತ್ನವನ್ನೇ ಮಾಡಲಿಲ್ಲ. ಒಮ್ಮೆ ಅವರ ಪತ್ನಿ ತೀರ್ಕೊಂಡ ಮೇಲೆ ಅವರ ಮಗನಾದ ವಾಮನನನ್ನ ಕರೆದು ಕೂರಿಸ್ಕೊಂಡು ಆ ಕವನ ಬರೆದ 24 ವರ್ಷಗಳ ನಂತರ ಕಣ್ಣಲ್ಲಿ ನೀರಿಡ್ತಾ ಹೇಳ್ತಾರೆ, ಈ ಒಂದು ಕವನವನ್ನ ಆ ಸಂದರ್ಭದಲ್ಲಿ ಬರೆದದ್ದು ಅಂತ ಹೇಳಿ. ಆ ಕವನ ಯಾವುದು ಗೊತ್ತಾ?
ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ಈ ಕವನವನ್ನ ಅವರು ಆ ಸಂದರ್ಭದಲ್ಲಿ ಬರೆದಂತಹದ್ದು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಶ್ರೀ, ಜ್ಞಾನಪೀಠ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳಿಂದ ಬೇಂದ್ರೆಯವರ ವರ್ಚಸ್ಸು ಹೆಚ್ಚಾಯಿತು ಅನ್ನೋದಕ್ಕಿಂತ ಆ ಪ್ರಶಸ್ತಿಗಳಿಗೆ ಗೌರವ ಹೆಚ್ಚಾಯಿತು ಅಂತಂದ್ರೆ ಅತಿಶಯೋಕ್ತಿ ಆಗೋದಿಲ್ಲ. ರಸವೇ ಜನನ, ವಿರಸ ಮರಣ, ಸಮರಸವೇ ಜೀವನ ಎಂದು ಬದುಕನ್ನ ಎದೆಗಪ್ಪಿಕೊಂಡು ಅರಳಿದ ಕಾವ್ಯಚೇತನ ಬೇಂದ್ರೆಯವರು. ಬಡತನ ಸಿರಿತನ ಕಡೇತನಕ ಉಳಿದಾವೇನ ಅಂತ ಹೇಳಿ ಬಡತನದಲ್ಲಿ ಶ್ರೀಮಂತಿಕೆಯಿಂದ ಬಾಳಿ ಬದುಕಿದವರು ಬೇಂದ್ರೆಯವರು. ಆಗಿನ್ನೂ ಸ್ವತಂತ್ರ ಚಳುವಳಿಯ ಬಿಸಿ ಅದರ ಕಾವು ಇದ್ದಂತಹ ಸಂದರ್ಭ. ಗರಿ ಅನ್ನೋ ಕವನ ಸಂಕಲನದಲ್ಲಿ ನರಬಲಿ ಅನ್ನುವ ಕವನವನ್ನ ಬ್ರಿಟಿಷ್ ಸರ್ಕಾರ ನೋಡಿ ಅವರ ಕೆಂಗಣ್ಣಿಗೆ ಗುರಿಯಾಗಿ ಒಂದಷ್ಟು ಕಾಲ ಸೆರೆಮನೆಯ ವಾಸವನ್ನು ಕೂಡ ಅನುಭವಿಸುವಂತಹ ಪರಿಸ್ಥಿತಿಯನ್ನು ಬೇಂದ್ರೆಯವರು ನೋಡಬೇಕಾಗತ್ತೆ. ಗದುಗಿನ ಸಮಿತಿ ಶಾಲೆಯೊಂದರಲ್ಲಿ ಮುಖ್ಯ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲಿ ಬೆಟಗೇರಿಯಲ್ಲಿ BM ಶ್ರೀಕಂಠಯ್ಯನವರ ಅಧ್ಯಕ್ಷತೆಯಲ್ಲಿ ಬೇಂದ್ರೆಯವರಿಗೆ ಒಂದು ಅದ್ದೂರಿ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತಾರೆ. ಬೆಟಗೇರಿ ಗ್ರಾಮಸ್ಥರು ಸುಮಾರು 21 ಜೋಡಿ ಎತ್ತುಗಳ ಬಂಡಿಯನ್ನ ಕಟ್ಟಿ ಅಲ್ಲಿ BM ಶ್ರೀಕಂಠಯ್ಯನವರನ್ನ ಬೇಂದ್ರೆಯವರನ್ನ ಕೂರಿಸ್ಕೊಂಡು ಊರು ತುಂಬ ಮೆರವಣಿಗೆ ಮಾಡಿ ಒಂದು ಅದ್ದೂರಿ ಕಾರ್ಯಕ್ರಮವನ್ನ ಮಾಡಿ ಅಲ್ಲಿ ಬೇಂದ್ರೆಯವರಿಗೆ ಸನ್ಮಾನವನ್ನು ಕೂಡ ಮಾಡ್ತಾರೆ. ಆ ಸಂದರ್ಭದಲ್ಲಿ BM ಶ್ರೀಕಂಠಯ್ಯನವರು ಬೇಂದ್ರೆಯವರ ಕಾವ್ಯದ ಅನೇಕ ಹಾಡುಗಳನ್ನ, ಕವನಗಳನ್ನ ಅಲ್ಲಿ ಹೇಳಿ ತುಂಬ ಹೆಮ್ಮೆಯ ಮಾತುಗಳನ್ನು ಕೂಡ ಹೇಳ್ತಾರೆ. ಹೀಗೆ ಸನ್ಮಾನವನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಸರಿ ರಾತ್ರಿಯಾಗಿರುತ್ತೆ. ಅವರ ಶ್ರೀಮತಿಯವರು ಬೇಂದ್ರೆಯವರು ಬರೋದನ್ನೇ ಕಾಯ್ಕೊಂಡು ಕೂತಿರ್ತಾರೆ. ಬಂದ ತಕ್ಷಣ ಅವರು ಕೆಲಸ ಮಾಡ್ತಿದ್ದಂತಹ ಶಾಲೆಯ ಮಂಡಳಿಯವರು ಕೊಟ್ಟಂತಹ ಒಂದು ಲಕೋಟೆಯನ್ನ ಬೇಂದ್ರೆಯವರ ಕೈಗಿಡ್ತಾರೆ. ಲಕೋಟೆಯನ್ನ ತೆಗೆದುಕೊಂಡು ಅವ್ರು ಏನನ್ಕೊಳ್ತಾರೆ ಅಂತಂದ್ರೆ, ಓಹೋ, ಇವತ್ತು ನಡೆದ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನ ಹೇಳಿ ಬರೆದು ಕಳಿಸಿರ್ಬೋದು ಅಂತ ಹೇಳಿ ಅತ್ಯಂತ ಖುಷಿಯಿಂದಲೇ ಆ ಲಕೋಟೆಯನ್ನ ತೆರೆದು ನೋಡ್ತಾರೆ. ಅಲ್ಲಿ ಬರೆದಂತಹ ಎರಡು ಸಾಲುಗಳನ್ನ ಓದಿ ಅವರಿಗೆ ಎದೆ ಬಡದಂಗಾಗುತ್ತೆ, ಸಿಡಿಲು ಬಡದಂಗಾಗುತ್ತೆ. ನಿಮ್ಮನ್ನ ಶಿಕ್ಷಕ ವೃತ್ತಿಯಿಂದ ತೆಗೆದಾಕಲಾಗಿದೆ, ನಾಳೆಯಿಂದ ನಮ್ಮ ಶಾಲೆಗೆ ಬರುವ ಅವಶ್ಯಕತೆ ಇಲ್ಲ ಅಂತ ಬರೆದಿರ್ತಾರೆ. ಒಂದು ಕ್ಷಣ ಅವರ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ನಾಳೆಯಿಂದ ನಮ್ಮ ಜೀವನ ಹೇಗಪ್ಪ ಅಂತ ಹೇಳಿ ಆ ದುಃಖವನ್ನ ನುಂಗಿಕೊಂಡು ಅವರ ಶ್ರೀಮತಿಯನ್ನ ಕರೀತಾರೆ. ಕರೆದು ಹೇಳ್ತಾರೆ, ನಮಗೆ ಈ ಬೆಟಗೇರಿಯ ಋಣ ಮುಗಿದೋಗಿದೆ, ನಮ್ಮ ಸಾಧನಕೇರಿ ಕರೀತಾ ಇದೆ, ನಾಳೆ ಬೆಳಗ್ಗೆನೆ ಎಲ್ಲ ಸಾಮಾನು ಸರಂಜಾಮುಗಳನ್ನ ಸಿದ್ಧ ಮಾಡ್ಕೋ, ನಾ ನಮ್ಮೂರಿಗೆ ಹೊಟ್ಟೋಗೋಣ ಅಂತ ಹೇಳ್ತಾ ಅವರನ್ನ ಸಂತೈಸಿ ಸಮಾಧಾನ ಮಾಡಿ ಮಲಗಿಸಿ ಆ ಸರಿ ರಾತ್ರಿಯಲ್ಲಿ ಆ ದುಃಖದ ಸನ್ನಿವೇಶದಲ್ಲಿ ಅವರ ಸಾಹಿತ್ಯ ಕುಂಚದಲ್ಲಿ ಒಡಮೂಡಿದ ಒಂದು ಕವನ ಯಾವುದು ಗೊತ್ತಾ ಸ್ನೇಹಿತರೆ? ಬಾ ಬಾರೋ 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 ಸಾಧನಕೇರಿಗೆ, ಮರಳಿ ನಿನ್ನೀ ಊರಿಗೆ, ಬಾ ಬಾರೋ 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 ಸಾಧನಕೇರಿಗೆ, ಮರಳಿ ನಿನ್ನೀ ಊರಿಗೆ, ಬಾ ಬಾರೋ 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 ಸಾಧನಕೇರಿಗೆ. ಹೀಗೆ ಅವರು ಬರೆದಂತಹ ಅತ್ಯಂತ ಜನಪ್ರಿಯ ಜಗತ್ಪ್ರಸಿದ್ಧ ಎಲ್ಲ ಕವನಗಳು ಕೂಡ ಅತ್ಯಂತ ಕಷ್ಟದ ಸನ್ನಿವೇಶಗಳಲ್ಲೇ ಹುಟ್ಟುಕೊಂಡಂಥದ್ದು. ಬೇಂದ್ರೆಯವರು ಬಡತನದಲ್ಲಿ ಸಿರಿವಂತಿಕೆಯನ್ನು ಕಂಡವರು. ಅವ್ರ ಊರಿನಲ್ಲಿ ಒಂದು ಹಬ್ಬ ನಡೀತಾ ಇರುತ್ತೆ. ಅಕ್ಕಪಕ್ಕದ ಮನೆಯವರೆಲ್ಲರೂ ಕೂಡ ತಮ್ಮ ಮನೆಗೆ ಏನು ಬೇಕು ದಿನಸಿ ಸಾಮಾನುಗಳು, ಮಕ್ಕಳಿಗೆ ಬಟ್ಟೆಗಳು ಅಥವಾ ಇನ್ನಿತರೆ ಎಲ್ಲವನ್ನು ತರಲಿಕ್ಕೆ ಸಂತೆಗೆ ಹೋಗ್ಲಿಕ್ಕೆ ಎಲ್ಲ ತರಾತುರಿಯಲ್ಲಿ ಇದ್ದಂತಹ ಸಂದರ್ಭ. ಆದರೆ ಇವರು ದಂಪತಿಗಳು ಈ ಹಬ್ಬವನ್ನು ಆಚರಣೆ ಮಾಡಬೇಕು, ಆದರೆ ಕಿಸೆಯಲ್ಲಿ ಕಾಸಿಲ್ಲ, ಇರೋದರಲ್ಲಿ ಸಂತೋಷ ಪಡಬೇಕು ಅನ್ನೋ ಮನೋಭಾವವನ್ನು ಒಳಗೊಂಡವರು. ನಾನು ಬಡವಿ, ಆತ ಬಡವ, ಒಲವೇ ನಮ್ಮ ಬದುಕು, ಉಳಿಸಿಕೊಂಡೆ ವದನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ, ಈ ಒಂದು ಆಲೋಚನೆಯಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಂಡವರು ಇವರು. ಆಗ ಬೇಂದ್ರೆಯವರು ತಮ್ಮ ಶ್ರೀಮತಿಯನ್ನು ಕರೆದು ಹೇಳ್ತಾರೆ, ನೀನೇನು ನೊಂದ್ಕೋಬೇಡ, ಯಾರ್ಯಾರೋ ಅಕ್ಕಪಕ್ಕದ ಮನೆಯವರೆಲ್ಲರೂ ಕೂಡ ತುಂಬ ದುಂದು ವೆಚ್ಚ ಮಾಡಿ ಎಲ್ಲ ಅತ್ಯಂತ ವಿಜೃಂಭಣೆಯಿಂದ ಹಬ್ಬ ಮಾಡ್ತಾರೆ ಅಂತ ನೀನು ನೊಂದ್ಕೊಳ್ಳೋದು ಬೇಡ. ನಮಗಿದ್ದಷ್ಟು, ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚುವಂತೆ ನಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನು ಸಂಭ್ರಮ ಪಡೋಣ. ಸಂಭ್ರಮ ಪಡಲಿಕ್ಕೆ ದುಡ್ಡೇ ಬೇಕಿಲ್ಲ, ಬೇರೆ ರೀತಿಯಲ್ಲೂ ಕೂಡ ಪಡಬಹುದು ಅಂತ ಹೇಳ್ತಾ, ಹೀಗೆ ಆ ಸಂದರ್ಭದಲ್ಲಿ ತಾವು ಸತಿಪತಿಗಳು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಇರುವಷ್ಟರಲ್ಲೇ ಅತ್ಯಂತ ಸಂತೋಷದಿಂದ ಖುಷಿಯಿಂದ ನಾವು ಇರೋಣ ಅಂತ ಹೇಳ್ತಾ, ಆ ಸಂದರ್ಭದಲ್ಲಿ ಬೇಂದ್ರೆಯವರ ಒಡಲಾಳದಲ್ಲಿ ಹುಟ್ಟುಕೊಂಡಂತಹ ಕವನ ಯಾವುದು ಗೊತ್ತಾ ಸ್ನೇಹಿತರೆ? ಅದೇ ಕುಣಿಯೋಣು ಬಾರ ಕುಣಿಯೋಣು ಬಾ, ಕುಣಿಯೋಣು ಬಾರ ಕುಣಿಯೋಣು ಬಾ, ಕುಣಿಯೋಣು ಬಾರ ಕುಣಿಯೋಣು ಬಾ, ತಾಳ್ಯಾಕ ತಂತ್ಯಾಕ ರಾಗದ ಚಿಂತ್ಯಾಕ ಹೆಜ್ಜಾಕ ಗೆಜ್ಜಾಕ ಕುಣಿಯೋಣು ಬಾ, ತಕ ತಕ ಕೈ ಕೈಯ ಗಿಲಗಿಲ ಕಾಳ್ಗಳ ಅಂಗೊಮ್ಮೆ ಇಂಗೊಮ್ಮೆ ಕುಣಿಯೋಣು ಬಾರ ಕುಣಿಯೋಣು ಬಾರ ಕುಣಿಯೋಣು ಬಾ, ಕುಣಿಯೋಣು ಬಾರ ಕುಣಿಯೋಣು ಬಾ. ಹೀಗೆ ಬೇಂದ್ರೆಯವರ ಬದುಕಿನ ಕಷ್ಟ ಸಂಕಷ್ಟದ ಸಂದರ್ಭಗಳಲ್ಲಿ ಅರಳಿದ ಎಲ್ಲ ಅವರ ಕವನಗಳು ಮಂದಾರ ಪುಷ್ಪಗಳು. ಕನ್ನಡ ನಾಡಿನ ರಸಿಕರು ಯಾವತ್ತು ಎಂದೂ ಮರೆಯಲಾಗದ ಸಾಹಿತ್ಯ ಸಿರಿಯನ್ನ, ಸಾಹಿತ್ಯ ಸಂಪತ್ತನ್ನ ಹೊಟ್ಟೆತುಂಬ ಕೊಟ್ಟು ಹೋದವರು ಬೇಂದ್ರೆಯವರು. ಹೀಗೆ ಭಾವನಾತ್ಮಕವಾಗಿ ಕಾವ್ಯ ರಸಿಕರ ಹೃದಯದ ವೀಣೆಯನ್ನ ಮಿಡಿಯುತ್ತಲೇ ಅದ್ಭುತವಾದ ಗೀತೆಗಳನ್ನು ಕೊಟ್ಟು, ಇಳಿದು ಬಾ ತಾಯಿ ಇಳಿದು ಬಾ, ನಾನು ಬಡವಿ ಆತ ಬಡವ, ಕುಣಿಯೋಣು ಬಾರ ಕುಣಿಯೋಣು ಬಾ, ಹೀಗೆ ಅನೇಕ ಕವಿತೆಗಳನ್ನು, ಪ್ರೀತಿ ಪ್ರೇಮಗಳನ್ನು ಮೂಡಿಸಬಲ್ಲಂತಹ ಕವಿತೆಗಳನ್ನೂ ರಚಿಸಿಕೊಟ್ಟಂತಹ ವರಕವಿ ಬೇಂದ್ರೆಯವರು. ರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಎಂದು ಜೀವನವನ್ನು ಕುರಿತು ಪರಿಣಾಮಕಾರಿಯಾಗಿ ಹೇಳಿದ ಧೀಮಂತ ಕವಿ.
ಇಂದು ಅವರು ನಮ್ಮೊಂದಿಗೆ ಇಲ್ಲವಾದರೂ ಕೂಡ ಅವರ ಕವನಗಳಲ್ಲಿ ನಮ್ಮ ಹೃದಯವನ್ನು ತುಂಬಿಕೊಂಡಿದ್ದಾರೆ. ಇಂತಹ ಮಹನೀಯರನ್ನ ಈ ಒಂದು ರಾಜ್ಯೋತ್ಸವದ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ತಕ್ಕಂಥದ್ದು ಕನ್ನಡಿಗರಾದ ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಹೇಳ್ತಾ ಮುಂದೆ ಮತ್ತೊಬ್ಬರು ಮಹನೀಯರೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಧನ್ಯವಾದಗಳು. Thank you.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ.